ಮೊದಲನೇ ಪ್ರಶ್ನೆ, ಭಾರತದಲ್ಲಿ ಎಷ್ಟು ಜ್ಯೋತಿರ್ಲಿಂಗಗಳಿವೆ? ಎ 12, ಬಿ 36, ಸಿ 58, ಡಿ 66. ಉತ್ತರ ಎ 12. ಎರಡನೇ ಪ್ರಶ್ನೆ, ಬೆಳಗಿನ ಉಪಹಾರವನ್ನು ತ್ಯಜಿಸುವುದರಿಂದ ಯಾವ ರೋಗ ಬರುತ್ತದೆ? ಎ ಮೂತ್ರದ ಕಲ್ಲು, B migraine, C cancer, D ಹೃದಯ ರೋಗ. ಉತ್ತರ ಡಿ ಹೃದಯ ರೋಗ. ಮೂರನೇ ಪ್ರಶ್ನೆ, ಭಾರತದ ಯಾವ ಸ್ಥಳವನ್ನು ಭೂಮಿಯ ಮೇಲಿನ ಸ್ವರ್ಗ ಎಂದು ಕರೆಯುತ್ತಾರೆ? A Kashmir, B Tamil Nadu, C Mysuru, D Visakhapatnam. ಉತ್ತರ ಎ ಕಾಶ್ಮೀರ. ನಾಲ್ಕನೇ ಪ್ರಶ್ನೆ, ಗಾಯಗಳನ್ನು ತ್ವರಿತವಾಗಿ ಗುಣಪಡಿಸಲು ಯಾವ ತರಕಾರಿ ಉಪಯುಕ್ತವಾಗಿದೆ? ಎ ಟೊಮ್ಯಾಟೊ, ಬಿ ಹಾಗಲಕಾಯಿ, ಸಿ ಬೆಂಡೆಕಾಯಿ, ಡಿ ಕ್ಯಾರೆಟ್. ಉತ್ತರ ಡಿ ಕ್ಯಾರೆಟ್. ಐದನೇ ಪ್ರಶ್ನೆ, ಕತ್ತೆ ಯಾವ ದೇಶದ ರಾಷ್ಟ್ರೀಯ ಪ್ರಾಣಿ? A Russia, B China, C Kyrgyzstan, D Guernsey. ಉತ್ತರ ಡಿ ಗುನರ್ಸಿ. ಆರನೇ ಪ್ರಶ್ನೆ, ಸೆಲ್ ಟವರ್ಗಳ ವಿಕಿರಣದಿಂದ ಯಾವ ಜಾತಿಗಳು ಅಳಿವಿನಂಚಿನಲ್ಲಿವೆ? ಎ ಗುಬ್ಬಚ್ಚಿ, ಬಿ ಕೋಗಿಲೆ, ಸಿ ರಣಹದ್ದು, ಡಿ ಪಾರಿವಾಳ. ಉತ್ತರ ಎ ಗುಬ್ಬಚ್ಚಿ. ಏಳನೇ ಪ್ರಶ್ನೆ, ನೆನಪಿನ ಶಕ್ತಿ ಹೆಚ್ಚಿಸಿಕೊಳ್ಳಲು ಏನು ಕುಡಿಯಬೇಕು? ಎ ಜೇನು, ಬಿ ಹಾಲು, ಸಿ ಮೊಸರು, ಡಿ ಕಾಫಿ. ಉತ್ತರ ಎ ಜೇನು. ಎಂಟನೇ ಪ್ರಶ್ನೆ, ಧವಳೇಶ್ವರ ಡ್ಯಾಮ್ ಯಾವ ನದಿಯ ಮೇಲೆ ನಿರ್ಮಿಸಲಾಗಿದೆ? A Krishna, B Kaveri, C Yamuna, D Godavari. ಉತ್ತರ ಡಿ ಗೋದಾವರಿ. ಒಂಬತ್ತನೇ ಪ್ರಶ್ನೆ, ಭಾರತವು ಎಷ್ಟು ದೇಶಗಳೊಂದಿಗೆ ತನ್ನ ಗಡಿಯನ್ನು ಹಂಚಿಕೊಂಡಿದೆ? ಎ 5 ದೇಶಗಳೊಂದಿಗೆ, ಬಿ 7 ದೇಶಗಳೊಂದಿಗೆ, ಸಿ 9 ದೇಶಗಳೊಂದಿಗೆ, ಡಿ 11 ದೇಶಗಳೊಂದಿಗೆ. ಉತ್ತರ ಬಿ 7 ದೇಶಗಳೊಂದಿಗೆ. 10ನೇ ಪ್ರಶ್ನೆ, ಯಾವ ಮಾನವನ ಅಂಗವು ರಕ್ತದಿಂದ ತ್ಯಾಜ್ಯವನ್ನು ತೆಗೆದುಹಾಕುತ್ತದೆ? ಎ ಹೃದಯ, ಬಿ ಯಕೃತ್, ಸಿ ಚರ್ಮ, ಡಿ ಮೂತ್ರಪಿಂಡ.
ಉತ್ತರ ಡಿ ಮೂತ್ರಪಿಂಡ. 11ನೇ ಪ್ರಶ್ನೆ, ಯಾವ ಪ್ರಾಣಿಯ ಹಾಲು ಸರ್ವರೋಗಕ್ಕೂ ದಿವ್ಯ ಔಷಧ? ಎ ಕುದುರೆ, ಬಿ ಕತ್ತೆ, ಸಿ ಎಮ್ಮೆ, ಡಿ ಕುರಿ. ಉತ್ತರ ಬಿ ಕತ್ತೆ. 12ನೇ ಪ್ರಶ್ನೆ, ಮಾನವನ ಶರೀರದಲ್ಲಿ ಯಾವ ಭಾಗವು ವಿದ್ಯುತ್ ಉತ್ಪಾದನೆ ಮಾಡುತ್ತದೆ? ಎ ಮೆದುಳು, ಬಿ ಹೃದಯ, ಸಿ ಶ್ವಾಸಕೋಶ, ಡಿ ಲಿವರ್. ಉತ್ತರ ಎ ಮೆದುಳು. 13ನೇ ಪ್ರಶ್ನೆ, ಸಕ್ಕರೆಯನ್ನು ಯಾವ ರಸದಿಂದ ಪಡೆಯಲಾಗುತ್ತದೆ? ಎ ಅನಾನಸ್ ರಸ, ಬಿ ಕಬ್ಬಿನ ರಸ, ಸಿ ದ್ರಾಕ್ಷಿ ರಸ, ಡಿ ಸೇಬು ರಸ. ಉತ್ತರ ಬಿ ಕಬ್ಬಿನ ರಸ. 14ನೇ ಪ್ರಶ್ನೆ, ಕೆಟ್ಟ ಕೊಲೆಸ್ಟ್ರಾಲ್ ಅನ್ನು ಕಡಿಮೆ ಮಾಡಲು ಉತ್ತಮವಾದ ತರಕಾರಿ ಯಾವುದು? ಎ ಬದನೆಕಾಯಿ, ಬಿ ಈರುಳ್ಳಿ, ಸಿ ಟೊಮಾಟೊ, ಡಿ ಆಲೂಗಡ್ಡೆ. ಉತ್ತರ ಬಿ ಈರುಳ್ಳಿ. 15ನೇ ಪ್ರಶ್ನೆ, ಯಾವ ಹಣ್ಣು ತಿನ್ನುವುದರಿಂದ ಕಣ್ಣು ಕ್ಲಿಯರ್ ಆಗಿ ಕಾಣುತ್ತವೆ? ಎ ಸೀತಾಫಲ, ಬಿ ಬಾಳೆಹಣ್ಣು, ಸಿ ಸೇಬು ಹಣ್ಣು, ಡಿ ಕಿತ್ತಳೆ ಹಣ್ಣು. ಉತ್ತರ ಡಿ ಕಿತ್ತಳೆ ಹಣ್ಣು. 16ನೇ ಪ್ರಶ್ನೆ, ಪ್ರಸಿದ್ಧ ಪುಣ್ಯಕ್ಷೇತ್ರ ತಿರುಮಲ ತಿರುಪತಿ ಯಾವ ರಾಜ್ಯದಲ್ಲಿದೆ? A Andhra Pradesh, B Telangana, C Tamil Nadu, D Maharashtra. ಉತ್ತರ ಎ ಆಂಧ್ರ ಪ್ರದೇಶ್. 17ನೇ ಪ್ರಶ್ನೆ, ಇಲಿಯ ಬಾಯಿಯಲ್ಲಿ ಎಷ್ಟು ಹಲ್ಲುಗಳಿವೆ? ಎ 18 ಹಲ್ಲುಗಳು, ಬಿ 14 ಹಲ್ಲುಗಳು, ಸಿ 12 ಹಲ್ಲುಗಳು, ಡಿ 20 ಹಲ್ಲುಗಳು. ಉತ್ತರ ಎ 18 ಹಲ್ಲುಗಳು. 18ನೇ ಪ್ರಶ್ನೆ, ಚರ್ಮದ ಕಾಯಿಲೆ ಇರುವವರು ಏನು ತಿನ್ನಬಾರದು? ಎ ಮೀನು, B chicken, C Maggi, D rasgulla. ಉತ್ತರ ಬಿ ಚಿಕನ್. 19ನೇ ಪ್ರಶ್ನೆ, ಮಾನವನ ದೇಹದ ಕ್ಯಾನ್ಸರ್ ಸೋಂಕದ ಅಂಗ ಯಾವುದು? ಎ ಹೃದಯ, ಬಿ ಮೆದುಳು, ಸಿ ಮೂತ್ರಪಿಂಡಗಳು, ಡಿ ಯಕೃತ್. ಉತ್ತರ ಎ ಹೃದಯ. 20ನೇ ಪ್ರಶ್ನೆ, ಭಾರತದಲ್ಲಿ ಚಿನ್ನದ ಎಟಿಎಂ ಯಾವ ರಾಜ್ಯದಲ್ಲಿದೆ? ಎ ಕರ್ನಾಟಕ, ಬಿ ಸಿಕ್ಕಿಂನಲ್ಲಿ, ಸಿ ಮೇಘಾಲಯ, ಡಿ ಹೈದರಾಬಾದ್.
ಉತ್ತರ ಡಿ ಹೈದರಾಬಾದ್ನಲ್ಲಿ. 21ನೇ ಪ್ರಶ್ನೆ, ರಕ್ತ ಹೆಚ್ಚಿಸಲು ಯಾವ ಮಾಂಸ ತಿನ್ನಬೇಕು? ಎ ಕುರಿ ಮಾಂಸ, ಬಿ ಮೇಕೆ ರಕ್ತ, ಸಿ ಏಡಿ ಮಾಂಸ, ಡಿ ಚಿಕನ್ ಲಿವರ್. ಉತ್ತರ ಬಿ ಮೇಕೆ ರಕ್ತ. 22ನೇ ಪ್ರಶ್ನೆ, ಪಾರ್ಲೇಜಿ ಬಿಸ್ಕೆಟ್ ಯಾವ ದೇಶದ ಕಂಪನಿಯಾಗಿದೆ? A Bharat, B China, C London, D Japan. ಉತ್ತರ ಎ ಭಾರತ. 23ನೇ ಪ್ರಶ್ನೆ, ಯಾವ ಪ್ರಾಣಿಯು ತನ್ನ ತಲೆಯನ್ನು ತಿರುಗಿಸದೆ ತನ್ನ ಹಿಂದೆ ನೋಡಬಲ್ಲದು? ಎ ನಾಯಿ, ಬಿ ಮೊಲ, ಸಿ ಬೆಕ್ಕು, ಡಿ ಕುದುರೆ. ಉತ್ತರ ಬಿ ಮೊಲ. 24ನೇ ಪ್ರಶ್ನೆ, ವಾಟ್ಸಪ್ ಯಾವ ದೇಶಕ್ಕೆ ಸೇರಿದಂಥ company? A India, B America, C China, D Britain. ಉತ್ತರ ಬಿ ಅಮೆರಿಕ. 25ನೇ ಪ್ರಶ್ನೆ, ಮಳೆ ಬರುವಾಗ ಯಾವ ಹಕ್ಕಿ ಆಕಾಶ ಮೋಡದ ಮೇಲೆ ಹಾರುತ್ತದೆ? ಎ ಕಾಗೆ, ಬಿ ಹದ್ದು, ಸಿ ಕೊಕ್ಕರೆ, ಡಿ ಗುಬ್ಬಚ್ಚಿ. ಉತ್ತರ ಬಿ ಹದ್ದು. 26ನೇ ಪ್ರಶ್ನೆ, ಒಂದು ನಿಮಿಷ ಎಂದರೆ ಎಷ್ಟು ಸೆಕೆಂಡ್ಗಳು? ಎ 10 ಸೆಕೆಂಡ್ಗಳು, ಬಿ 60 ಸೆಕೆಂಡ್ಗಳು, ಸಿ 20 ಸೆಕೆಂಡ್ಗಳು, ಡಿ 100 ಸೆಕೆಂಡ್ಗಳು. ಉತ್ತರ ಬಿ 60 ಸೆಕೆಂಡ್. 27ನೇ ಪ್ರಶ್ನೆ, ಯಾವ ಭಾರತೀಯ ಚಲನಚಿತ್ರವು 71 ಹಾಡುಗಳನ್ನು ಹೊಂದಿದೆ? ಎ ಇಂದ್ರಸಭಾ, ಬಿ ಮೈಬೂಬ, ಸಿ ನಾವು ಭಾರತೀಯರು, ಡಿ ಅಚಲ. ಉತ್ತರ ಎ ಇಂದ್ರಸಭಾ. 28ನೇ ಪ್ರಶ್ನೆ, ಮಕ್ಕಳು ಏನು ಕುಡಿದರೆ ಬೇಗ ಮಾತನಾಡುತ್ತಾರೆ? ಎ ಹಾಲು, ಬಿ ತುಪ್ಪ, ಸಿ ಮೊಸರು, ಡಿ ಜೇನುತುಪ್ಪ. ಉತ್ತರ ಡಿ ಜೇನು. 29ನೇ ಪ್ರಶ್ನೆ, ಯಾವ ಜಂತು ದಿನದಲ್ಲಿ 22 ತಾಸುಗಳು ನಿದ್ರಿಸುತ್ತದೆ? ಎ ಕೋಲ, ಬಿ ಕರಡಿ, ಸಿ ಚಿರತೆ, ಡಿ ಆಮೆ. ಉತ್ತರ ಎ ಕೋಲ. 30ನೇ ಪ್ರಶ್ನೆ, ಕೆಲವೇ ಕ್ಷಣಗಳಲ್ಲಿ ಗ್ಯಾಸ್ ಟ್ರಬಲನ್ನು ನಿವಾರಿಸುವ ಡ್ರಿಂಕ್ ಯಾವುದು? ಎ ಜೀರಿಗೆ, ಬಿ ನಿಂಬೆ, ಸಿ ಹಸಿಶುಂಠಿ, ಡಿ ಲವಂಗ.
ಉತ್ತರ ಎ ಜೀರಿಗೆ. 31ನೇ ಪ್ರಶ್ನೆ, ಮನುಷ್ಯ ಸತ್ತ ಮೇಲೂ ಬಹಳ ಹೊತ್ತಿನವರೆಗೆ ಜೀವಿಸಿರುವ ಅವಯವ ಯಾವುದು? ಎ ಕಿಡ್ನಿಗಳು, ಬಿ ಕಣ್ಣು, ಸಿ ಹೃದಯ, ಡಿ ಲಿವರ್. ಉತ್ತರ ಎ ಕಿಡ್ನಿಗಳು. 32ನೇ ಪ್ರಶ್ನೆ, ರಾಮ ಸೇತುವೆಯನ್ನು ನಿರ್ಮಿಸಲು ಎಷ್ಟು ಸಮಯ ತೆಗೆದುಕೊಂಡಿತು? ಎ 10 ದಿನ, ಬಿ 5 ದಿನಗಳು, ಸಿ 8 ದಿನಗಳು, ಡಿ 15 ದಿನಗಳು. ಉತ್ತರ ಡಿ 15 ದಿನಗಳು. 33ನೇ ಪ್ರಶ್ನೆ, ಭಾರತದ ರಾಷ್ಟ್ರೀಯ ಪಾನೀಯ ಯಾವುದು? ಎ ಎಳೆನೀರು, ಬಿ ಮಜ್ಜಿಗೆ, ಸಿ ಕಾಫಿ, ಡಿ ಟೀ. ಉತ್ತರವನ್ನು ಕಮೆಂಟ್ನಲ್ಲಿ ತಿಳಿಸಿ. 34ನೇ ಪ್ರಶ್ನೆ, ಕಬಡ್ಡಿ ಯಾವ ದೇಶದಲ್ಲಿ ಆರಂಭವಾಯಿತು? A Germany, B India, C Nepal, D Pakistan. ಉತ್ತರ ಬಿ ಇಂಡಿಯಾ. 35ನೇ ಪ್ರಶ್ನೆ, ಜೇನು ಹುಳುವಿಗೆ ಎಷ್ಟು ಕಣ್ಣುಗಳು ಇರುತ್ತವೆ? ಎ 4, ಬಿ 5, ಸಿ 6, ಡಿ 2. ಉತ್ತರ ಬಿ 5. 36ನೇ ಪ್ರಶ್ನೆ, ಮೂಳೆಗಳನ್ನು ಅತಿ ವೇಗವಾಗಿ ಬಲಹೀನತೆಯನ್ನಾಗಿ ಮಾಡುವುದು ಯಾವುದು? A cool drinks, B coffee, C ಸಕ್ಕರೆ, ಡಿ ಉಪ್ಪು. ಉತ್ತರ ಡಿ ಉಪ್ಪು. 37ನೇ ಪ್ರಶ್ನೆ, ಯಾವ ಜೀವಿ ಶ್ವಾಸಕೋಶವನ್ನು ಹೊಂದಿಲ್ಲ? ಎ ಹಾವು, ಬಿ ಆಮೆ, ಸಿ ಮೀನು, ಡಿ ಇರುವೆ. ಉತ್ತರ ಡಿ ಇರುವೆ. 38ನೇ ಪ್ರಶ್ನೆ, ಮೊದಲ ಮಾನವ ನಿರ್ಮಿತ ಬಣ್ಣ ಯಾವುದು? ಎ ನೀಲಿ, ಬಿ ಗುಲಾಬಿ, ಸಿ ಕಿತ್ತಾಳೆ, ಡಿ ಕೆಂಪು. ಉತ್ತರ ಎ ನೀಲಿ. 39ನೇ ಪ್ರಶ್ನೆ, ಮಾನವನ ಮುಖವನ್ನು ಅಂದವಾಗಿ ಕಾಣಲು ಸಹಾಯ ಮಾಡುವ ವಿಟಮಿನ್ ಯಾವುದು? A vitamin A, B vitamin E, C vitamin K, D vitamin D. ಉತ್ತರ ಬಿ ವಿಟಮಿನ್ ಇ. 40ನೇ ಪ್ರಶ್ನೆ, ಗಂಡ ಮತ್ತು ಹೆಂಡತಿ ನಡುವೆ ಎಷ್ಟು ವರ್ಷ ವ್ಯತ್ಯಾಸವಿದ್ದರೆ ತುಂಬ ಒಳ್ಳೆಯದು? ಎ 5ರಿಂದ 7 ವರ್ಷ, ಬಿ 4ರಿಂದ 5 ವರ್ಷ, ಸಿ 7ರಿಂದ 10 ವರ್ಷ, ಡಿ ಸಮವಯಸ್ಸು.
ಉತ್ತರ ಬಿ 4ರಿಂದ 5 ವರ್ಷ.